ಮೊನ್ನೆ ಪ್ರಶ್ನೋತ್ತರ ಸಂಚಿಕೆ ಮೇಲೆ ಸಾಕಷ್ಟು ಪ್ರಶ್ನೆಗಳಿಗೆ ಉತ್ತರ ಕೊಟ್ಟರೂ ಕೂಡ ಒಂದು ಪ್ರಶ್ನೆ ಅದರಲ್ಲಿ ಮಿಸ್ ಆಗಿತ್ತು ಮಿತ್ರರೆ. ಆ ಪ್ರಶ್ನೆ ಬಗ್ಗೆ ಒಂದು ಸಪ್ರೇಟಾಗಿ ವಿಡಿಯೋ ಮಾಡಲೇಬೇಕು ಅಂತ ಆ ಪ್ರಶ್ನೆಯ ಉತ್ತರ ನಾನು ಹೇಳಿರಲಿಲ್ಲ. ಬಟ್ ಇವತ್ತು ಆ ಪ್ರಶ್ನೆ ಉತ್ತರ ಸಪ್ರೇಟ್ ವಿಡಿಯೋದಲ್ಲಿ ಹೇಳ್ತೀನಿ. ಅವರ ಪ್ರಶ್ನೆ ಏನು ಇತ್ತು ಅಂದರೆ, ಸರ್, ನಾನು ಕಳೆದ 6 ವರ್ಷದಿಂದ ನನಗೆ ಸಾವಿನ ಭಯ ಕಾಡ್ತಾ ಇದೆ. ಸಾಕಷ್ಟು ಮನೋರೋಗ ತಜ್ಞರ ಹತ್ರ ಭೇಟಿ ಮಾಡಿದ್ದೀನಿ, ಅವ್ರು ಕೊಡುವಂಥ ಎಲ್ಲ ಮಾತ್ರೆಗಳನ್ನು ತೆಗೆದುಕೊಂಡಿದ್ದೀನಿ, ಕೌನ್ಸಿಲಿಂಗ್ ತೆಗೆದುಕೊಂಡಿದ್ದೀನಿ, ಆದರೂ ಕೂಡ ಆ ಸಾವಿನ ಭಯ ನನ್ನಿಂದ ಹೋಗ್ತಾ ಇಲ್ಲ ಅಂತ. ಸೊ ಈ ವಿಷಯದ ಮೇಲೆ ನಾನು ತುಂಬ ಚರ್ಚೆ ಮಾಡ್ತೀನಿ ಇವತ್ತು. ಸೊ ಸಾಕಷ್ಟು ಬಾರಿ ನೀವು ನಿಮಗೆ ಆಲ್ರೆಡಿ ಗೊತ್ತಿದೆ, ನಾನು ಆಯುರ್ವೇದಿಕ್ ಕನ್ಸಲ್ಟೆಂಟ್ ಜೊತೆಗೆ ಆಸ್ಟ್ರಾಲಜಿ ಕನ್ಸಲ್ಟೇಷನ್ ಕೂಡ ಮಾಡ್ತೀನಿ ಅಂತ. ಸೊ ನಾನು ತುಂಬ ಸರಿ ಹೇಳಿದ್ದೀನಿ, ಈ ರೀತಿಯಾದ ಸಮಸ್ಯೆಗಳ ಹಿಂದೆ ಗ್ರಹಗತಿಗಳ ಒಂದು ಕೈವಾಡ ಇರುತ್ತೆ ಅಂತ. ಮತ್ತು ಅದರದ್ದು ಪರಿಹಾರ ಏನಿದೆ ಆಸ್ಟ್ರಾಲಜಿಯಲ್ಲಿ ನಿಮಗೆ ಸಿಗೋದಿಲ್ಲ. ಓನ್ಲಿ ಯಾವಾಗ ಮುಕ್ತಿ ಸಿಗ್ಬೋದು, ಯಾವಾಗ ಜಾಸ್ತಿ ಆಗುತ್ತೆ, ಯಾವಾಗ ಕಡಿಮೆ ಆಗುತ್ತೆ, ಯಾವಾಗ ಶುರು ಆಯಿತು ಮತ್ತು ಇದರದ್ದು ಪ್ರಭಾವ ಯಾವಾಗ ಕಡಿಮೆ ಆಗುತ್ತೆ ಅಂತ ಆಸ್ಟ್ರಾಲಜಿ ಮುಖಾಂತರ ತಿಳ್ಕೊಬೋದು ವಿನಃ ಅದರಲ್ಲಿ ಪರಿಹಾರ ಇರೋದಿಲ್ಲ. ಸೊ ಈ ಸಮಸ್ಯೆ ಏನಿದೆ, ಮನಸ್ಸಿಗೆ ಸಂಬಂಧಪಟ್ಟ ಸಮಸ್ಯೆ, ಮೈಂಡನ್ನು ಮಾಡರ್ನ್ ಸೈನ್ಸ್ ಅವರು ನಂಬೋದಿಲ್ಲ. ಓನ್ಲಿ ದೇಹ, ಬ್ರೇನು, ಸೆನ್ಸರಿ ಆರ್ಗನ್ಸನ್ನು ನಂಬ್ತಾರೆ. ಏನು ಕಣ್ಣಿಗೆ ಕಾಣಿಸ್ತವೆ ಅವುಗಳನ್ನು ಮಾತ್ರ ನಂಬ್ತಾರೆ. ದೇಹ, ಇಂದ್ರಿಯ, ಬುದ್ಧಿ ಜೊತೆಗೆ ಮನಸ್ಸು ಕೂಡ ಇದೆ ಅಂತ ಆಯುರ್ವೇದ ಶಾಸ್ತ್ರ ನಂಬುತ್ತೆ. ಈ ಆಯುರ್ವೇದ ಪ್ರಕಾರ ಈ ಥರದ ಸಮಸ್ಯೆಗಳು ಬರೋದು ಮನಸ್ಸಿನಿಂದ. ಬಟ್ ನೀವು ಹೋಗ್ತಾ ಇರುವಂತಹ ಮನೋರೋಗ ತಜ್ಞರು ಕೊಡುವಂಥ ಚಿಕಿತ್ಸೆ ಏನಿದೆ, ಕೌನ್ಸಿಲಿಂಗ್ ಏನಿದೆ, ಅದು ಬುದ್ಧಿಗೆ ಮಾತ್ರ, ಅಂದರೆ ಬ್ರೇನಿಗೆ. ಬ್ರೇನಿಗೆ ನಿದ್ದೆ ಮಂಪರು ಬರೋಂಗೆ ಮಾಡಿ ನಶೆಯಲ್ಲಿಟ್ಟು ಅದನ್ನು ಮಲಗಿಸುವಂತಹ ತಂತ್ರ ಏನಿದೆ ಮಾನಸಿಕ ರೋಗ ತಜ್ಞರು ಮಾಡ್ತಾರೆ. ಅದು ಬ್ರೇನ್ ಆ್ಯಕ್ಟಿವಿಟೀಸನ್ನು ಕಡಿಮೆ ಮಾಡೋದು. ಬ್ರೇನ್ ಓವರ್ ಥಿಂಕ್ ಮಾಡ್ತಾ ಇರ್ತದೆ, ನೆಗೆಟಿವ್ ಥಿಂಕ್ ಮಾಡ್ತಾ ಇರ್ತದೆ. ಬಟ್ ಅದ್ರ ಆ ಥಾಟ್ಸ್ ಮತ್ತು ನಮ್ಮ ಬ್ರೇನ್ ಮಧ್ಯದಲ್ಲಿ ಒಂದು ಬ್ರಿಡ್ಜ್ ಇರುತ್ತೆ, ಅದು ಮನಸ್ಸು. ಆ ಮನಸ್ಸಿನಿಂದನೇ ನೆಗೆಟಿವ್ ಥಾಟ್ಸು ನಮ್ಮ ಬ್ರೇನ್ವರೆಗೂ ತಲುಪ್ತಾ ಇರ್ತವೆ. So mind is a most important culprit for a negative thoughts, negative thinking, suicidal thoughts, depression, anxiety, panics. ಇವಕ್ಕೆಲ್ಲವೂ ಮೂಲ ಕಾರಣ ಮನಸ್ಸು. ಮನಸ್ಸಿನಿಂದ ಆ ವಿಷಯಗಳು ಬ್ರೇನಿಗೆ ತಲುಪಿದಾಗ ಅದರ ಫೀಲ್ ಬರುತ್ತೆ. ಸೊ ಯಾವಾಗ ಮನಸ್ಸು ಮಧ್ಯದಲ್ಲಿ ಕಟ್ ಆಗುತ್ತೆ, ಕಟ್ ಮಾಡ್ತೀವಿ ನಾವು, ಆಗ ಆ ಥರದ ಭಾವನೆಗಳು ನಿಮ್ಮ ಬ್ರೇನ್ವರೆಗೂ ತಲುಪೋದಿಲ್ಲ ಮಿತ್ರ. ಈಗ ಫಾರ್ ಎಕ್ಸಾಂಪಲ್, ನೀವು 6 ವರ್ಷದಿಂದ ಏನು ಮನೋರೋಗ ತಜ್ಞರ ಹತ್ರ ಭೇಟಿ ಮಾಡ್ತಾ ಇದ್ದೀರಾ, ಅದು ಇದು ತೆಗೆದುಕೊಳ್ತಾ ಇದ್ದೀರಾ, that is all your waste of time and side effects on your body. ನೋಡಿ, ಚಿಕಿತ್ಸೆ ನಿಮ್ಮ ಬ್ರೈನಿಗೆ ಆಗ್ತಾಯಿದೆ, ಮಲಗಿಸೋದು ನಿಮ್ಮ ಬ್ರೈನಿಗೆ ಮಲಗಿಸ್ತಾ ಇದ್ದೀವಿ. ಆದರೆ ಸಮಸ್ಯೆ ಇರೋದು ಮನಸ್ಸಿನಲ್ಲಿ. ಮನಸ್ಸು ಎಲ್ಲದಕ್ಕೂ ಮೂಲ ಕಾರಣ. ಸೊ 6 ವರ್ಷದಿಂದ ಏನು ನೀವು ಪ್ರಯತ್ನ ಪಡ್ತಾ ಇದ್ದೀರಾ, ಇದೆಲ್ಲವೂ ಕೂಡ ನಿಮ್ಮದು waste of time. For example, ನಿಮಗೆ 2045 ಆಗಸ್ಟಲ್ಲಿ ನಿಮ್ಮ ಸಾವು ನಿರ್ಧಾರ ಆಗಿದೆ, ಪ್ರಕೃತಿ ನಿರ್ಧಾರಿಸಿದೆ ಅಂತ ತಿಳ್ಕೊಳ್ಳಿ. ಇನ್ನೂ ಇಷ್ಟು ವರ್ಷ ಇದೆ, ಇವತ್ತು 2024, 2045ರಲ್ಲಿ ಪ್ರಕೃತಿ ನಿಮ್ಮ ಸಾವನ್ನು ನಿರ್ಧಾರ ಮಾಡಿದೆ. ಈ 45ರವರೆಗೂ ನೀವು ಮಾತ್ರೆನೇ ತೊಗೊಳ್ತಾ ಇದ್ದೀರಾ, 45ರವರೆಗೂ ನೀವು ಕೌನ್ಸಿಲಿಂಗೇ ಮಾಡ್ಕೋತಾ ಇರ್ತೀರ, 45ರವರೆಗೂ ನಿದ್ದೆ ಮಾತ್ರೆ ತೊಗೊಂಡು ಅಲ್ಲಿವರೆಗೂ ಇರ್ತೀರ. ಇಷ್ಟು ವರ್ಷ ನೀವೆಲ್ಲ ವೇಸ್ಟ್ ಅಲ್ಲ ನೀವು. ಓಕೆ, 2045ಕ್ಕೆ ಬರುವಂಥ ಸಾವು ತಪ್ಪಿಸ್ಲಿಕ್ಕೆ ಸಾಧ್ಯ ಇಲ್ಲ. ನೀವು CM ಇರಿ, PM ಇರಿ, ಡಾಕ್ಟ್ರ್ ಇರಿ, ಡೈಲಿ ಯೋಗ ಮಾಡಿ, ಆಯುರ್ವೇದ ಪ್ರಾಕ್ಟೀಸ್ ಮಾಡಿ, ಒಳ್ಳೆಯ ಆಹಾರ ಸೇವನೆ ಮಾಡಿ, ರನ್ನಿಂಗ್ ಮಾಡಿ, ಜಾಗಿಂಗ್ ಮಾಡಿ, ಅಥವಾ ಏನು ಮಾಡ್ತೀರ ಮಾಡಿ, ದೇವರ ಮೊರೆ ಹೋಗಿ ಡೈಲಿ ಭಜನೆ ಮಾಡಿ, ಮಂತ್ರ ತಂತ್ರ ಯಜ್ಞ ಹೋಮ ಹವನ ಮಾಡಿ, 2045ಕ್ಕೆ ಬರುವಂಥ ಸಾವು ತಪ್ಪಿಸ್ಲಿಕ್ಕೆ ಸಾಧ್ಯ ಇಲ್ಲ. Already it is decided. So ಅಲ್ಲಿವರೆಗೂ ಇರುವಾಗೂ ಖುಷಿಯಾಗಿರೋದು ಬದಲು ನೀವು ಪ್ರತಿನಿತ್ಯ ಸತ್ತು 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 ಬದುಕಿ ಬದುಕಿ ಅಲ್ಲಿವರೆಗೂ ರೀಚ್ ಆಗೋದ್ರಲ್ಲಿ ಏನೂ ಅರ್ಥ ಇಲ್ಲೋದು ನನ್ನ ವಾದ. ನೀವು ಕೌನ್ಸಿಲಿಂಗ್ ಆದರೂ ತೊಗೊಳ್ಳಿ, ನಿದ್ದೆ ಮಾತ್ರೆ ಆದರೂ ತೊಗೊಳ್ಳಿ, ಸಾವು ಬರೋದು ನಿಶ್ಚಿತ. ಓಕೆ, ಅದು ಯಾವಾಗ ಬೇಕಾದರೂ ಬರ್ಬೋದು. 20ನೇ ವಯಸ್ಸಿಗೆ ಬರ್ಬೋದು, 25ಕ್ಕೆ ಬರ್ಬೋದು, 18ಕ್ಕೆ ಬರ್ಬೋದು, 35ಕ್ಕೆ ಬರ್ಬೋದು, 60ಕ್ಕೆ ಬರ್ಬೋದು, 70ಕ್ಕೆ ಬರ್ಬೋದು. ನೈಸರ್ಗಿಕವಾಗಿ ಬರ್ಬೋದು, ಆಕ್ಸಿಡೆಂಟ್ ಆಗಿ ಬರ್ಬೋದು, ತಲೆ ಮೇಲೆ ಏನಾದರೂ ಬಿದ್ದು ಬರ್ಬೋದು, ರೋಗ ಬಂದು ಬರ್ಬೋದು, ಬಾಂಬ್ ಬ್ಲಾಸ್ಟ್ ಆಗಿ ಬರ್ಬೋದು. ಸೊ ಸ್ಥಳ, ವಿಧಾನ, ಸಮಯ, ದಿನಾಂಕ, everything is already decided. Only ನೀವು ಸಾವಿನ ಭಯದಿಂದ ದೂರ ಆಗ್ಬೋದು ವಿನಃ ಸಾವಿನಿಂದ ದೂರ ಆಗಲಿಕ್ಕೆ ಸಾಧ್ಯ ಇಲ್ಲ. ಸಾವಿನ ಭಯ ಬರ್ತಾ ಇದೆ ಅಂಥೇಳಿ ಮನೋರೋಗ ತಜ್ಞರ ಹತ್ರ ಹೋಗಿ ಮೆಡಿಸಿನ್ ತೊಗೊಂಡ್ರೆ, ಕೌನ್ಸಿಲಿಂಗ್ ತೊಗೊಂಡ್ರೆ ಸಾವು ಬರೋದಿಲ್ವ? ಬಂದೇ ಬರುತ್ತೆ. ನೀವು ಎಷ್ಟು ಪ್ರಯತ್ನ ಮಾಡಿದರೂ ಬರುತ್ತೆ. ಕಳೆದ ಲಕ್ಷಾಂತರ ವರ್ಷದಿಂದ ಮನುಷ್ಯನ ಜೊತೆ ಸಕಲ ಪ್ರಾಣಿ ಪಕ್ಷಿಗಳು ಕೂಡ ಈ ಭೂಮಿ ಮೇಲೆ ವಾಸಿಸ್ತಾ ಇದ್ದಾವೆ. ಎಲ್ಲದಕ್ಕೂ ಸಾವಿದೆ, ಎಲ್ಲರೂ ಸಾಯ್ತಾರೆ. ಸೊ ಅದನ್ನು ತಪ್ಪಿಸ್ಲಿಕ್ಕಂತೂ ಇಲ್ಲಿವರೆಗೂ ಯಾರಿಗೂ ಸಾಧ್ಯನೇ ಆಗಿಲ್ಲ, ಸಾಧ್ಯ ಆಗೋದೂ ಇಲ್ಲ ಅಂದಮೇಲೆ ಅದರ ಬಗ್ಗೆ ವಿಚಾರ ಮಾಡಿ ಎಲ್ಲ ಸಂಪೂರ್ಣವಾಗಿ ನಿಮ್ಮ ಸಮಯ ವೇಸ್ಟ್ ಅನ್ನೋದು ನನ್ನ ವಾದ. ಆಮೇಲೆ ಯಾವುದೇ ಒಬ್ಬ ಪ್ರಾಣಿ, ಪಶು, ಮನುಷ್ಯನ ಸಾವಿನಿಂದ ಈ ಭೂಮಿಗೆ ಯಾವುದೇ ರೀತಿಯಾದ ನಷ್ಟ ಆಗೋದಿಲ್ಲ ಮಿತ್ರ, ಇದು ಯಾವಾಗಲೂ ನೆನ್ಪಿಟ್ಕೊಳ್ಳಿ. ಸಂಪೂರ್ಣವಾಗಿ zero loss to this universe, zero loss to this planet earth. ಅಲ್ಲಿ ಸತ್ತಾಗ ಒಂದು 4 ಜನ 4 ದಿನ ಅಳ್ತಾರೆ, ಅಯ್ಯೋ ದುಡ್ಡು ತರ್ತಾ ಇದ್ದ, ದುಡಿತಾ ಇದ್ದ ಮಗ ಹೋಗ್ಬಿಟ್ಟ ಅಂತ.
ಶಾಲೆಗೆ ಫೀಸ್ ಕಟ್ತಾ ಇದ್ದ, ಮಕ್ಕಳಿಗೆಲ್ಲ ನೋಡ್ಕೋತಾ ಇದ್ದ, ಹೋಗ್ಬಿಟ್ಟ ಮಗ ಅಂತ. ಓನ್ಲಿ ನಿಮ್ಮ ಒಂದು ಫೈನಾನ್ಷಿಯಲ್ ಹೆಲ್ಪ್ ಕಡಿಮೆ ಆಗುತ್ತೆ ವಿನಃ ಯಾರೇ ತೀರ್ಕೊಂಡೋದ್ರಿಂದ ಯಾರಿಗೂ ಏನೂ ನಷ್ಟ ಆಗೋದಿಲ್ಲ. ಇದು ಯಾವಾಗಲೂ ನೆನ್ಪಿಟ್ಕೊಳ್ಳಿ. ಅನಾವಶ್ಯಕವಾಗಿ ಇದರ ಮೇಲೆ ವಿಚಾರ ಮಾಡೋದು ವೇಸ್ಟ್ ಆಫ್ your time ಮತ್ತು ನಿಮ್ಮ ದೇಹದ ಮೇಲೆ ಸೈಡ್ ಎಫೆಕ್ಟ್ಸ್. ಮೆಡಿಟೇಷನ್ ಮುಖಾಂತರ ಇದರಿಂದ ಆಚೆ ಬರ್ಬೋದು. ನೀವು ಕಂಟಿನ್ಯೂಸ್ ಆಗಿ ಜೀವನ ಪೂರ್ತಿ ಮೆಡಿಟೇಷನಲ್ಲಿ ಸಾಧನೆ ಮಾಡ್ತಾ ಬಂದರೆ ನಿಮ್ಮ ವಿಷಯ ವಸ್ತುಗಳು ಮತ್ತು ನಿಮ್ಮ ಬ್ರೈನ್ ಮಧ್ಯದಲ್ಲಿರುವಂಥ ಮನಸ್ಸನ್ನು ಕಂಪ್ಲೀಟ್ಲಿ ಅವಾಯ್ಡ್ ಮಾಡ್ಬೋದು. ಇದು 100% ಸಾಧ್ಯ ಇದೆ. ಸ್ಟಾರ್ಟಿಂಗಲ್ಲಿ ಸಾಧ್ಯ ಆಗೋದಿಲ್ಲ, ಬಟ್ ಕಂಟಿನ್ಯೂಸ್ ಆಗಿ ಪ್ರಾಕ್ಟೀಸ್ ಮಾಡ್ತಾ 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 ಏನಿದೆ, ಯಾಕಂದರೆ ಮೆಡಿಟೇಷನ್ ಹೆಂಗಿದೆ, ನೀವು ಯೂಟ್ಯೂಬ್ ನೋಡಿ ಅದನ್ನು ನೋಡಿ ಮಾಡುವಂತಹ ವಿಷಯ ವಸ್ತು ಅಲ್ಲ. ಸಾಕಷ್ಟು ಕೋಟಿಗಟ್ಟಲೆ ಮೆಡಿಟೇಷನ್ ಮೇಲೆ ಇರುವಂಥ ವೀಡಿಯೋಸ್ ನೋಡಿದರೂ ಕೂಡ ನೀವು ಸ್ವತಃ trial and error, trial and error ಮಾಡ್ತಾ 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 ಬರುವಂತಹ ಒಂದು ಕಲೆ ಅದು. ಎಕ್ಸಾಂಪಲ್, ಈಗ ಏನಾದರೂ ಕರಾಟೆ, ಜೂಡೋ ಇದೆ, ಸೊ ನಾನಾ ರೀತಿಯದ ಏನಾದರೂ ವಿದ್ಯೆಗಳು, ಹೊಲಿಗೆ ಮಷೀನು, ಎಂಬ್ರಾಯ್ಡ್ರಿ ಹಾಕೋದು, ನೀವು ಓನ್ಲಿ ವಿಡಿಯೋ ಮಾಡಿ ನೋಡಿ ಕಲಿತೀನಿ ಅಂದರೆ ಸಾಧ್ಯ ಇಲ್ಲ. Practice, practice, practice. Mathematics ಓದ್ತೀನಿ ಬಂದರೆ, ಓದಿ ನಾನು ಪಾಸ್ ಆಗ್ತೀನಿ ಅಂದರೆ ಅದು ಸಾಧ್ಯ ಇಲ್ಲ. ಕಂಟಿನ್ಯೂಸ್ ಆಗಿ ಪ್ರಾಕ್ಟೀಸ್ ಮಾಡ್ತಾ ಹೋಗಬೇಕಾಗತ್ತೆ, ಬರಿಬೇಕಾಗತ್ತೆ. ಬರೆದು ಬರೆದು ಟ್ರಯಲ್ ಆಗುತ್ತೆ, ಎರರ್ ಆಗುತ್ತೆ, ತಪ್ಪಾಗ್ತವೆ. ಸೊ ಈ ರೀತಿಯಾಗಿ ಒಂದಿನ ನೀವು ಪರ್ಫೆಕ್ಟ್ನೆಸ್ಸು ಬರುತ್ತೆ. ಅದೇ ರೀತಿಯಾಗಿ ಮೆಡಿಟೇಷನ್ ಓನ್ಲಿ ನೀವು ವೀಡಿಯೋಸ್ ಮುಖಾಂತರ ಕೂಡುವ ಭಂಗಿ ತಿಳಿದುಕೊಳ್ಬೋದು, ಹೆಂಗೆ ಶುರು ಮಾಡಬೇಕು, ಉಸಿರಾಟದ ಕ್ರಿಯೆ ಹೆಂಗೆ ಶುರು ಮಾಡಬೇಕು, ಇವೆಲ್ಲ ಯಾವುದೇ ವೀಡಿಯೋ ಮಾಡಿದರೂ ಕೂಡ ಅದು ಸ್ಟಾರ್ಟಿಂಗ್ ಶುರು ಹೆಂಗೆ ಮಾಡಬೇಕು ಅನ್ನೋದು ಹೇಳ್ಕೊಡ್ತವೆ ಮಾತ್ರ ವಿನಃ ಮೆಡಿಟೇಷನಲ್ಲಿ ವ್ಯಕ್ತಿ ಪ್ರತಿನಿತ್ಯ ಪ್ರಾಕ್ಟೀಸ್ ಮಾಡ್ತಾ ಮಾಡ್ತಾ ಒಂದು ಹೊಸ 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 ಸ್ಟೆಪ್ಸು ತನ್ನಷ್ಟಕ್ಕೆ ತಾನೇ ಕಲಿತಾ ಹೋಗ್ತಾನೆ. ಸೊ ಮೆಡಿಟೇಷನ್ ವ್ಯಕ್ತಿಯಿಂದ ವ್ಯಕ್ತಿಗೆ, ವ್ಯಕ್ತಿಯಿಂದ ವ್ಯಕ್ತಿಗೆ ಬೇರೆ ಬೇರೆ ರೀತಿಯಾಗಿ ತನ್ನಷ್ಟಕ್ಕೆ ತಾನೇ ಟ್ರಯಲ್ ಆ್ಯಂಡ್ ಎರರ್ ಮುಖಾಂತರ ಬರುವಂಥ ಒಂದು ವಿದ್ಯೆ ಅದು. ನೀವು ಜಗತ್ತಲ್ಲಿ ಎಷ್ಟು ಪುಸ್ತಕ ಓದ್ತಿರೋ ಓದಿ, ಎಷ್ಟು ವೀಡಿಯೋಸ್ ನೋಡ್ತೀರೋ ನೋಡಿ, ಅದರಂಗೆ ಬರಲಿಕ್ಕೆ ಸಾಧ್ಯನೇ ಇಲ್ಲ. ಏನೇ ಬಂದರೂ ಅದು starting procedures, how to start ಅನ್ನುವಂಥ ಪ್ರೊಸೀಜರ್ ಮಾತ್ರ ವಿನಃ ಡೀಪಾಗಿ ಮೆಡಿಟೇಷನ್ ನೀವೇ ಹೋಗ್ತೀರ ಒಂದಿನ. ಸೊ ಇದು ಪ್ರಾಕ್ಟೀಸ್ ಮಾಡಿ. ಇದರಿಂದ ನಿಮಗೆ ಯಾವುದೇ ಮನೋರೋಗ ತಜ್ಞರು ಕೊಡುವಂತಹ ಟ್ರೀಟ್ಮೆಂಟಿಂದ ಸಾಲ್ವ್ ಆಗೋದಿಲ್ಲ.